ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಸಾವಿರಾರು ಶವಗಳನ್ನು ಹೂತಿಟ್ಟಿದ್ದೇವೆ ಅಂತ ಸುಳ್ಳು ಪ್ರಚಾರವನ್ನು ಗಿಟ್ಟಿಸಿದಂಥ ಈ ಸಂಸ್ಥೆ ಹಿಂದೆ ಯಾರಿದ್ದಾರೆ ಈ ಅನಾಮಿಕ ವ್ಯಕ್ತಿ ಯಾರು ಇದರಿಂದ ದೊಡ್ಡ ಷಡ್ಯಂತ್ರ ಇದೆ ಹಿಂದೂ ಸಮಾಜವನ್ನು ಅಪಮಾನ ಮಾಡೋದಕ್ಕೋಸ್ಕರ ಧರ್ಮಸ್ಥಳದಂಥ ಪುಣ್ಯಕ್ಷೇತ್ರದ ಬಗ್ಗೆ ಜನರಲ್ಲಿ ಅನುಮಾನ ಹುಟ್ಟೋರ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿದಂಥ ವ್ಯಕ್ತಿಗಳು ಯಾರು ಇದು ರಾಜ್ಯ ಸರ್ಕಾರ ತಕ್ಷಣ ಇದನ್ನು ಕಂಡುಹಿಡೀಬೇಕು ಯಾಕಂದರೆ ಹದಿಮೂರು ಕಡೆ ನಾವು ತೋರಿಸ್ತೀವಿ ಅಲ್ಲೆಲ್ಲ ಸಾವಿರಾರು ಹಣ ಹುಟ್ಟು ಹೂತಾಕಿದ್ದೀವಿ ನೂರಾರು ಹೆಣ ನಾವೆಲ್ಲ ಸೇರಿ ಹುಟ್ಟಿ ಹೂತಾಕಿದ್ವಿ ಅಂತ ಒಬ್ಬ ವ್ಯಕ್ತಿ ಹೇಳಿದ್ದಾರೆ ಅವ್ನ ಹಿಂದೆ ಯಾರ್ಯಾರು ಆಗಾರೆ ಅವನೊಬ್ಬನೇ ಸಾವಿರಾರು ಹಣವನ್ನು ಹುಟ್ಟು ಹು ಹೂತಕ್ಕೆ ಸಾಧ್ಯವ ಅವನೊಬ್ಬನೇ ನೂರಾರು ಹೆಣವನ್ನು ಹೂತಾದಕ್ಕೆ ಸಾಧ್ಯವ ಅವನ ಹಿಂದೆ ಯಾವ ರಾಷ್ಟ್ರದ್ರೋಹಿ ಗುಂಪಿದೆ ಹಿಂದೆ ಯಾವುದು ಧರ್ಮದ್ರೋಹಿ ಗುಂಪಿದೆ ವೀರೇಂದ್ರ ಹೆಗ್ಡೆ ಅವರಿಗೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಮಾಡೋಂಥ ಒಂದು ಕುತಂತ್ರ ನಡೆದಿದೆ ಇದಕ್ಕೆ ನನ್ನ ಒತ್ತಾಯ ಇಷ್ಟೇ ಯಾರೋ ಆ ಅನಾಮಿಕ ಅನ್ನೋಂಥ ವ್ಯಕ್ತಿ ಅನೇಕ ಕಡೆ ತೋರಿಸ್ಕೊಂಡು ಬಂದಿದ್ದಾನೆ ಅಲ್ಲಿ ಅವನು ತೋರಿಸೋದ್ರಲ್ಲಿ ಸಂಪೂರ್ಣ ವಿಫಲವಾಗಿದ್ದಾನೆ ಅವನಿಗೆ ತಕ್ಷಣ ರಾಜ್ಯ ಸರ್ಕಾರ ಅವನ ಅರೆಸ್ಟ್ ಮಾಡಬೇಕು ಅವನ ಅರೆಸ್ಟ್ ಮಾಡಿ ಅವನಿಂದ ಪೂರ್ಣ ವಿವರವನ್ನು ಸಿಗ ತಿ ಸಿಗೋ ತನಕನೂ ಅವ್ರನ್ನ ಬಿಡ್ಕೊಡೋದು ಈಗಾಗಲೇ ನೆನ್ನೆ ರಾಜ್ಯ ಸರ್ಕಾರ ಒಂದು ಹೊಸ ಒಂದು ಕಾಯ್ದೆ ಜಾರಿ ತಂದಿದೆ ಯಾರನ್ನು ಬೇಕಾದ್ರೂ ಈ ವಿಚಾರದಲ್ಲಿ ಅರೆಸ್ಟ್ ಮಾಡ್ಬೋದು ಅವ್ರ ಬಗ್ಗೆ ಕ್ರಮ ತಗೋಬೋದು ಅನ್ನೋಂಥ ಕಾಯ್ದೆ ತಂದಿದ್ದಾರೆ ಆ ಕಾಯ್ದೆ ನಾನು ಸ್ವಾಗತ ಮಾಡ್ತೇನೆ ಆ ಕಾಯ್ದೆ ಮುಖಾಂತರ ಈ ಅನಾಮಕ ವ್ಯಕ್ತಿಯನ್ನು ಅರೆಸ್ಟ್ ಮಾಡಿ ಅವನ ಮುಖಾಂತರ ಎಲ್ಲ ವಿಚಾರವನ್ನು ಬಹಿರಂಗ ಆಗಲಿ ಯಾರೂ ಕೂಡ ಹಿಂದೂ ಧರ್ಮವನ್ನು ಹಾಳು ಮಾಡೋಕ್ಕಾಗೋದಿಲ್ಲ ಧರ್ಮಸ್ಥಳವನ್ನು ಹಾಳು ಮಾಡೋಕ್ಕಾಗಲ್ಲ ವೀರೇಂದ್ರ ಹೆಗ್ಡೆ ಅವ್ರಿಗೂ ಕೂಡ ಕೆಟ್ಟ ಹೆಸರು ತರೋಕ್ಕಾಗಲ್ಲ ಅದಕ್ಕೋಸ್ಕರ ಅವನ್ನ ಅರೆಸ್ಟ್ ಮಾಡಿ ಅವನ ಬಗ್ಗೆ ಏನೇನು ಕ್ರಮ ತಗೋಬೇಕು ಕ್ರಮ ತಗೋಬೇಕು ಅಂತೇಳಿ ಇವತ್ತು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ